ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮಾಡ್ತಿದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿದೆ ನಾನು ಯಾವ ವ್ಲಾಗ್ನ ಮಾಡ್ತಿದ್ದೀನಿ ಅಂತ. ನಾವು ಪ ಪ್ರತಿನಿತ್ಯ ಬಳಸುವಂಥ ಬಿಳಿ ಬಟ್ಟೆ ಮೇಲೆ ಸ್ವಲ್ಪನಾದರೂ ಕಲೆಗಳು ಕುತ್ಕೊಂಡ್ಬಿಟ್ರೆ ಹಾಗೆ ತುಂಬ ಡಾರ್ಕಾಗಿ ಕಾಣುತ್ತೆ, ಒಂದು ಸ್ವಲ್ಪ ಅಸಹ್ಯವಾಗಿ ಕಾಣುತ್ತೆ. ಹಾಗಾಗಿ ಇವತ್ತು ನಾನು ನಿಮಗೆ ಎಷ್ಟೇ ಹಳೆಯದಾದ ಕಠಿಣವಾದ ಕಾಫಿ, ಟೀ, ಜಿಡ್ಡಿನ ಕಲೆ, ಮಸಾಲೆ ಕಲೆ, ಯಾವುದೇ ರೀ ರೀತಿಯಾದಂಥ ಹಳೆಯದಾದರೂ ಅಷ್ಟೇ ಹೊಸದಾದ ಕಲೆಗಳಾದರೂ ಅಷ್ಟೇ, ಕಾಟನ್ ಅಥವಾ ಯಾವುದೇ ರೀತಿಯಾದಂಥ ಬಿಳಿ ಬಟ್ಟೆ ಮೇಲೆ ಈ ಥರ ಕಲೆಗಳನ್ನು ಯಾವ ರೀತಿ ಐದೇ ನಿಮಿಷದಲ್ಲಿ ಈಸಿಯಾಗಿ ರಿಮೂವ್ ಮಾಡ್ಕೊಳ್ಳೋದು, ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡದೆ ಯಾವ ಥರ ನಾವು ಇದನ್ನು ರಿಮೂವ್ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ಹೆಲ್ಪ್ ಆಗತ್ತೆ. ಹೆಲ್ಪ್ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ನಾನು ಇದಕ್ಕೆ ಒಂದು ಸೊಲ್ಯೂಷನ್ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಬೌಲಿಗೆ ನಾವು ಏನು ಪಾತ್ರೆ ತೊಳೆಯೋಕ್ಕೆ ಡಿಟರ್ಜೆಂಟ್ ಲಿಕ್ವಿಡ್ನ ಬಳಸ್ತೀವಲ್ಲ ಅದನ್ನು ಬಳಸಿದ್ದೀನಿ. ನಾನು ಇಲ್ಲಿ ವಿಮ್ ಲಿಕ್ವಿಡ್ನ ಬಳಸಿದ್ದೀನಿ. ಇದ್ರ ಬದಲಿಗೆ ನೀವು ಸೋಪಿನ ಪೌಡ್ರನ್ನ ಬಳಸ್ಬೋದು. ಡಿಟರ್ಜೆಂಟ್ ಲಿಕ್ವಿಡ್ ಇಲ್ಲ ಅಂದರೆ ಸೋಪಿನ ಪೌಡ್ರನ್ನು ಕೂಡ ನೀವು ಬಳಸ್ಬೋದು. ಇದಕ್ಕೆ ನಾನು ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಸೇರಿಸ್ಕೊಂಡಿದ್ದೀನಿ. ನಿಂಬೆ ಹಣ್ಣಲ್ಲಿ ಸಿಟ್ರಿಕ್ ಆಸಿಡ್ ಇರೋದ್ರಿಂದ ಇದು ಕಲೆಗಳಿಗಾಗಿರ್ಬೋದು, ಯಾವುದೇ ರೀತಿಯಾದಂಥ ಗಲೀಜು ಕೂಡ ಕ್ಲೀನ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಯೂಸ್ ಮಾಡ್ತಿದ್ದೀನಿ. ಅಡುಗೆ ಸೋಡಾನು ಅಷ್ಟೇ ಎಲ್ಲರ ಮನೆಯಲ್ಲೂ ಇರುತ್ತೆ, ಹಾಗೆ ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ನಾನು ಏನು ಅಡುಗೆಗೆ ಬಳಸ್ತೀವಲ್ಲ ವಿನೇಗರ್ನ ಬಳಸ್ತಿದ್ದೀನಿ. ವಿನೇಗರ್ ಅಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿ ವರ್ಕ್ ಮಾಡುತ್ತೆ. ನೀವು ಒಂದು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿಗೆ ಒಂದು ಬಾಟಲ್ ವಿನೇಗರ್ ಸಿಗತ್ತೆ. ನೀವು ಮನೇಲಿ ತಂದು ಇಟ್ಕೊಂಡ್ಬಿಟ್ರೆ ತುಂಬ ಅಂದರೆ ತುಂಬ ಕ್ಲೀನಿಂಗಿಗೆ, ಬರೀ ಬಟ್ಟೆ ಕಲೆಗಳಿಗಂತ ಅಲ್ಲ, ಮನೆಯಲ್ಲಿರುವಂಥ ತುಂಬ ಗಲಿ ತುಂಬ ಟಿಪ್ಸ್ಗಳಿಗೂ ಕೂಡ ಅಥವಾ ಕಲೆಗಳನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೂ ನಾನು ಬಹಳಷ್ಟು ವ್ಲಾಗಲ್ಲಿ ಟಿಪ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿನೆಗರ್ನ ಬಳಸ್ಕೊಂಡು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಒಂದ್ಸಲ ಟೈಮ್ ಇದ್ದರೆ ಖಂಡಿತವಾಗ್ಲೂ ನನ್ನ ವ್ಲಾಗ್ನ ಚೆಕ್ ಮಾಡಿ ನೋಡಿ. ನೋಡಿ, ಇವಾಗ ನಾನು ಅದಷ್ಟು ಏನು ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಈ ಥರ ಬಟ್ಟೆಗಳು ಬಿಳಿ ಬಟ್ಟೆ ಮೇಲೆ ಎಲ್ಲೆಲ್ಲಿ ಕಲೆ ಆಗಿದೆಯಲ್ಲ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಬಟ್ಟೆಗಳಿತ್ತು ಅಂದರೆ ಒಂದು ಬಕೆಟಲ್ಲಿ ನೀವು ಈ ಥರ ಲಿಕ್ವಿಡ್ನ ರೆಡಿ ಮಾಡಿಕೊಂಡು ಈ ಥರ ಹತ್ಕೋಬಹುದು. ನಾನು ಒಂದು ಕರ್ಚೀಫ್ ಮೇಲೆ ಕಲೆಯಾಗಿತ್ತು, ಹಾಗೆ ಅದನ್ನು ನಾವು ಈಸಿಯಾಗಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಡೈರೆಕ್ಟಾಗಿ ಅದ್ರ ಮೇಲೇ ಅಪ್ಲೈ ಮಾಡ್ತಿದ್ದೀನಿ ಅಷ್ಟೇ. ನೋಡ್ಬೋದು, ಎಲ್ಲೆಲ್ಲಿ ಕಲೆಗಳಾಗಿದೆಯಲ್ಲ ಅದನ್ನು ನಾವು ಏನು ಸೊಲ್ಯೂಷನ್ ಅಥವಾ ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಅಪ್ಲೈ ಮಾಡಿ ನೀಟ ನೀಟಾಗಿ ಈ ಥರ ಉಜ್ಜಿಬಿಟ್ಟು ಒಂದು ಐದು ನಿಮಿಷಗಳ ಬಿ ಕಾಲ ಬಿಡಬೇಕು ಅಷ್ಟೇ, ಜಾಸ್ತಿ ಟೈಮ್ ಬಿಡಬೇಕು ಅಂತ ಏನೂ ಇಲ್ಲ. ಇದಂತೂ ತುಂಬ ಅಂದರೆ ತುಂಬ ಬೇಗ ಕ್ವಿಕ್ಕಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡದೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನೇ ಬಳಸ್ಕೊಂಡು ನಾವು ಎಷ್ಟೇ ಹಳೆಯದಾದಂತಹ ಕಠಿಣವಾದಂತಹ ಕ ಕಲೆಗಳನ್ನು ಕೂಡ ನೀವು ಇದನ್ನು ಕ್ಲೀನ್ ಮಾಡ್ಬೋದು ಇದರಿಂದ. ಹಾಗೆ ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಟ್ಟು ನಾವು ಏನು ಬಟ್ಟೆ ತೊಳೆಯೋಕ್ಕೆ ಬ್ರಷ್ನ ಯೂಸ್ ಮಾಡ್ತೀವಲ್ಲ, ಅದನ್ನು ನೀಟಾಗಿ ಈ ಥರ ಸ್ವಲ್ಪ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಬ್ರಷಿಂದ ನೀವೇ ನೋಡ್ತಿರ್ಬೋದು ಎಷ್ಟು ಬೇಗ ಕ್ಲೀನ್ ಆಗ್ತಿದೆ ಅಂದರೆ. ನಾನು ಲೈವ್ ಆಗಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಅದೇ ಬ್ರಷ್ನ ತಗೊಂಡು ಅಂದರೆ ಬಟ್ಟೆ ತೊಳೆಯೋ ಬ್ರಷಿಂದಾನೇ ನಾವು ನೀಟಾಗಿ ಯಾವುದೇ ರೀತಿಯಾದಂಥ ಸೋಪ್ ಆಗಿರ್ಬೋದು, ಆ ಲಿಕ್ವಿಡ್ನ ಬಳಸದೆ ನಾವು ನಾವು ಏನು ಸೊಲ್ಯೂಷನ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದರಿಂದಾನೇ ನೋಡ್ಬೋದು. ಈ ಥರ ಕ್ಲೀನಾಗಿ ಉಜ್ಕೊಂಡ್ರೆ ಎಷ್ಟು ಬೇಗ ಅಂದರೆ ಹೋಗುತ್ತೆ ಅಂದರೆ ಎಷ್ಟೇ ಹಳೇದಾದ ಕಲೆಗಳಿದ್ರೂ ಸಹ, ಎಷ್ಟೇ ಡಾರ್ಕ್ ಕಲೆಗಳಿದ್ರು, ಟೀ ಕಾಫಿ ಯಾವುದೇ ರೀತಿಯಾದಂಥ ಬಿಳಿ ಬಟ್ಟೆ ಮೇಲೆ ಕಲೆಗಳಿದ್ರು ಕೇವಲ ಐದು ನಿಮಿಷದಲ್ಲಿ ಮಾಯ ಆಗತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅನ್ಸಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಬಟನ್ನ ನೀವು ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವ್ಲಾಗ್ ಹಾಕಿದ್ರು ಅಥವಾ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ವ್ಲಾಗ್ನ ಮೊದಲನೇ ಬಾರಿ ಮೊದಲನೇದಾಗಿ ನೀವೇ ನೋಡ್ಬೋದು. ನೋಡ್ತಿದ್ದೀರಲ್ಲ, ಈ ಥರ ಸ್ಕ್ರಬ್ ಮಾಡಾದ್ಮೇಲೆ ಎಷ್ಟು ನೀಟಾಗಿ, ಎಷ್ಟು ಬಿಫೋರ್ ಯಾವ ಥರ ಕಲೆಗಳಿತ್ತು, ಇವಾಗ ಯಾವ ಥರ ಮಾಯ ಆಗಿದೆ ನೋಡ್ಬೋದು. ನನ್ನ ಬೆರಳುಗಳು ಕೂಡ ಅದರೊಳಗೆ ಟ್ರಾನ್ಸ್ಪರೆಂಟ್ ಆಗಿ ಕಾಣ್ತಿದೆ. ಎಷ್ಟು ನೀಟಾಗಿ ಕಲೆಗಳು ಹೋಗುತ್ತೆ ಅಂದರೆ ತುಂಬ ಅಂದರೆ ತುಂಬ ನೀಟಾಗಿ ಯಾವುದೇ ರೀತಿಯಾದಂಥ ಎಫರ್ಟ್ ಹಾಕದೆ ನಾವು ಇದನ್ನು ಕ್ಲೀನ್ ಮಾಡ್ಕೋಬೋದು. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅನ್ಸ್ ಅನಿಸ್ತು ಅಂದರೆ ದಯವಿಟ್ಟು ನಾನು ಆವಾಗಲೇ ಹೇಳ್ದಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ನೋಡ್ಬೋದು, ಕರ್ಚೀಫ್ನ ನಾನು ಒಣಗಿಸ್ಬಿಟ್ಟು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ತಿದ್ದೀರಾ. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ thank you thank you for watching.